ಸಚಿವೆ Lakshmi Hebbalkar ವಿರುದ್ಧ CT Ravi ಅಶ್ಲೀಲ ಪದ ಬಳಕೆ ಮಾಡಿದ್ರ. ಹೆಬ್ಬಾಳ್ಕರ್ ಬಗ್ಗೆ CT Ravi ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಥವಾ ಪದವನ್ನ ಬಳಸಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಹೆಬ್ಬಾಳ್ಕರ್ ಬಗ್ಗೆ CT Ravi ಅಶ್ಲೀಲ ಪದ ಬಳಕೆ ಮಾಡಿರುವಂತಹ ಆರೋಪ, ಅದು ಕೂಡ ಒಮ್ಮೆ ಅಲ್ಲ, ಹತ್ತು ಸಲ ಹತ್ತು ಸಲ ಈ ಒಂದು ಅಶ್ಲೀಲ ಪದವನ್ನ ಬಳಸಿದ್ದಾರೆ M L C C T Ravi ಅಂತ. ಸಹ ಸದಸ್ಯರನ್ನ ಕರೆತಂದು Lakshmi Hebbalkar ಕಿಡಿಕಿದ ಕಿಡಿಕಾರಿದಾರಲ್ಲಿ ನನ್ನ ಬಗ್ಗೆ ಅಶ್ಲೀಲ ಪದವನ್ನ ಬಳಸಿದ್ದಾರೆ, ಅದು ಕೂಡ ಒಮ್ಮೆ ಅಲ್ಲ, ಹತ್ತು ಬಾರಿ CT Ravi ಅವರು. Lakshmi Hebbalkar ಕಿಡಿಕಾರಿದ್ದಾರೆ. ಸಭಾಪತಿ ಹೊರಟ್ಟಿಗೆ ದೂರು ನೀಡಿದರು ಸಚಿವೆ ಹೆಬ್ಬಾಳ್ಕರ್. ಸಭಾಪತಿ ಕಚೇರಿಯಲ್ಲಿ ಜಮಾಯಿಸಿದ್ದಂತ ಕಾಂಗ್ರೆಸ್ನ ಸದಸ್ಯರು, ಸಭಾಪತಿ ಹೊರಟ್ಟಿ ಕಚೇರಿಯಲ್ಲಿ ಕಾಂಗ್ರೆಸ್ ಸದಸ್ಯರು ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು. ಸಚಿವೆ Lakshmi Hebbalkar ಈ ಒಂದು ಆರೋಪವನ್ನ ಮಾಡಿದ್ದಾರೆ, ನನ್ನ ಬಗ್ಗೆ ಅಶ್ಲೀಲ ಪದವನ್ನ ಬಳಸಿದ್ದಾರೆ, ಅದು ಒಮ್ಮೆ ಅಲ್ಲ ಹತ್ತು ಬಾರಿ M L C C T Ravi ಅವರು ಈ ಒಂದು ಪದವನ್ನ ಬಳಸಿದ್ದಾರೆ. ಸೊ ಪರಿಷತ್ ಕಲಾಪ ಮುಂದೂಡದ ಬಳಿಕವೂ ಕೂಡ ಗದ್ದಲ ಉಂಟಾಗಿತ್ತು. ಹೆಬ್ಬಾಳ್ಕರ್ ಬಗ್ಗೆ CT Ravi ಏನೋ ಅಶ್ಲೀಲ ಪದವನ್ನ ಬಳಸಿದಾರಂತೆ. ಸೊ ಅದನ್ನ ಈಗ ಹೆಬ್ಬಾಳ್ಕರ್ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ನನ್ನ ಬಗ್ಗೆ ಅಶ್ಲೀಲ ಪದವನ್ನ ಬಳಸಿದ್ದಾರೆ CT Ravi ಅಂತ. ಇದರ ಬಗ್ಗೆ ಕೂಡಲೇ ಕ್ರಮ ಆಗಬೇಕು ಅಂತ ಆಗ್ರಹಿಸಿ ಈಗ ಸ್ಪೀಕರ್ಗೆ, ಸಭಾಪತಿಗಳಿಗೆ, ಹೊರಟ್ಟಿ ಅವರಿಗೆ ಕಚೇರಿಯಲ್ಲಿ ಕಾಂಗ್ರೆಸ್ನ ಸದಸ್ಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವತ್ತು ಬರಬೇಕಾದ್ರೆ ಈ ಅಂಬೇಡ್ಕರ್ ಅವರ ವಿಚಾರವಾಗಿ ಮಾತನಾಡಿದ್ರು CT Ravi, ಜೊತೆಗೆ ಮಠದ ಬಗ್ಗೆ ಮಾತನಾಡಿದ್ರು ಆಗಲೇ, ಈ ಅನುದಾನ ಕೊಡುವಂತ ಅಥವಾ ಆ ಬಿಲ್ ವಿಚಾರವಾಗಿ CT Ravi ಮಾತನಾಡಿದ್ರು. ಆದರೆ ಇಲ್ಲಿ Lakshmi Hebbalkar ಒಂದು ಆರೋಪವನ್ನು ಮಾಡ್ತಿದ್ದಾರೆ, ನನ್ನ ಬಗ್ಗೆ ಅಶ್ಲೀಲ ಪದವನ್ನ CT Ravi ಅವರು ಬಳಸಿದ್ದಾರೆ ಅಂತ. ಸೊ ಇದರ ಬಗ್ಗೆ ಈಗ ಸಭಾಪತಿಗಳು ಕೂಡ ಪರಿಶೀಲನೆ ನಡೆಸಬೇಕು, ಏನದು, ಏನು ಮಾತು ಬಂದಿದೆ, ಯಾವ ಆರೋಪ ಇದು ಅಂತ. ಇನ್ನು ಹೆಬ್ಬಾಳ್ಕರ್ ಬಗ್ಗೆ CT Ravi ಅಶ್ಲೀಲ ಪದ ಬಳಕೆ ಮಾಡಿದಂತ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸದನದ ಆಡಿಯೋ ವಿಡಿಯೋನ ಪರಿಶೀಲನೆ ಮಾಡೋದಕ್ಕೆ ಸಭಾಪತಿಗಳು ಸೂಚನೆ ಕೊಟ್ಟಿದ್ದಾರೆ. ಕಾರ್ಯದರ್ಶಿಯಿಂದ ಸದನದ ಆಡಿಯೋ ಮತ್ತು ವಿಡಿಯೋ ಪರಿಶೀಲನೆ ಆಗಲಿ, ಅದೇನು ಪದ ಬಳಕೆ ಆಗಿದೆ ಅಂತ. B J P M L C C T Ravi ಅಮಾನತಿಗೆ ಆಗ್ರಹಿಸಿದರು ಕಾಂಗ್ರೆಸ್ನವರು. ಹೆಬ್ಬಾಳ್ಕರ್ ಬಗ್ಗೆ CT Ravi ಅಶ್ಲೀಲ ಪದ ಬಳಕೆ ಮಾಡಿರುವಂತ ಆರೋಪ, ಹಾಗಾಗಿ ಸದನದ ಆಡಿಯೋ ವಿಡಿಯೋವನ್ನ ಏನ್ ರೆಕಾರ್ಡ್ ಆಗಿರುತ್ತೆ ಅದನ್ನ ಪರಿಶೀಲನೆ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ ಕಾರ್ಯದರ್ಶಿಗೆ. ಕೂಡಲೇ ಆಡಿಯೋ ವಿಡಿಯೋನ ಚೆಕ್ ಮಾಡಿ ಏನು ಆರೋಪ ಬಂದಿದೆ ಅದು ಕೂಡ ಒಮ್ಮೆ ಆದ್ರೆ ಓಕೆ, ಇದು ಹತ್ತು ಬಾರಿ ಅಂತಂದ್ರೆ ಖಂಡಿತ ಅಲ್ಲಿ ಆಡಿಯೋ ರೆಕಾರ್ಡ್ ಆಗಿರುತ್ತೆ, ವಿಡಿಯೋ ಜೊತೆಗೆ ಇರುತ್ತೆ. ಸೊ ಅದನ್ನ ಪರಿಶೀಲನೆ ಮಾಡಿ ಅಂತ ಈಗ ಸಭಾಪತಿಗಳಿಗೆ ಸೂಚನೆ ಸಭಾಪತಿಗಳು ಸೂಚನೆ ಕೊಟ್ಟಿದ್ದಾರೆ ಕಾರ್ಯದರ್ಶಿಗೆ. ಸೊ ಆದಷ್ಟು ಬೇಗ ಇದರ ಸತ್ಯಾಸತ್ಯತೆ ಹೊರಬರುತ್ತೆ. ಯಾವ ಪದವನ್ನ CT Ravi ಬಳಸಿದ್ದಾರೆ, ಅದು ಆಕ್ಷೇಪಾರ್ಹನ ಅಥವಾ ಯಾವ ಅರ್ಥದಲ್ಲಿ ಅವ್ರು ಹೇಳಿದ್ರೋ, ಅವ್ರಿಗೇನು ಇವ್ರಿಗೇನು ಕೇಳಿದ್ಯೋ, ಆದರೆ ಹತ್ತು ಬಾರಿ ರಿಪೀಟ್ ಮಾಡಿದ್ದಾರೆ ಅಂತಂದ್ರೆ ಗೊತ್ತಿಲ್ಲ ಏನು ವಿಷಯ ಅಂತ. ಸೊ Lakshmi Hebbalkar ಈಗ ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ, ನನ್ನ ಬಗ್ಗೆ ಅಶ್ಲೀಲ ಪದವನ್ನು ಬಳಸಿದ್ದಾರೆ ಅಂತ ಈಗ ಆರೋಪ ಮಾಡಿರೋದು. ಈ ಅಂಬೇಡ್ಕರ್ ಅವರ ವಿಚಾರವಾಗಿ ಏನು ನಡೀತಿದೆ ಜಟಾಪಟಿ, ಅದರ ನಡುವೆ ಈಗ ಈ ಅಶ್ಲೀಲ ಪದದ ವಿಚಾರ ಈಗ ಅಲ್ಲಿ ಚರ್ಚೆಗೆ ಬಂತು.
ಸೊ Lakshmi Hebbalkar ಬಗ್ಗೆ CT Ravi ಅಶ್ಲೀಲ ಪದವನ್ನು ಬಳಸಿದ್ದಾರೆ, ಅದು ಕೂಡ ಒಮ್ಮೆ ಅಲ್ಲ ಹತ್ತು ಬಾರಿ ಅಂತ. ಹಾಗಾದ್ರೆ CT Ravi ಹೇಳಿದ್ದೇನು? ಅದಕ್ಕೆ ಈಗ ಸಭಾಪತಿಗಳು ಕಾರ್ಯದರ್ಶಿಗೆ ಹೇಳಿದ್ದಾರೆ, ಕೂಡಲೇ ಆ ವಿಡಿಯೋ ತೆಗೆಸಿ, ಏನಿದೆ ಅದರಲ್ಲಿ, ಏನು ಮಾತನಾಡಿದ್ದಾರೆ, ಯಾರ್ಯಾವ ಯಾವ ಸದಸ್ಯರು ಏನು ಮಾತನಾಡಿದ್ದಾರೆ, ಆದ್ರೆ ರಿಯಲ್ ವಿಚಾರಗಳು ಹೊರಬರಬೇಕು, ಸತ್ಯ ಏನಿದೆ ಅದು ಹೊರಬರಬೇಕು ಅಂತ ಈಗ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ಇತ್ತ ಕಾಂಗ್ರೆಸ್ನ ಸದಸ್ಯರು Lakshmi Hebbalkar ಅವ್ರ ಜೊತೆ ಹೋಗಿ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು, ಅವರು ನನ್ನ ಬಗ್ಗೆ ಅಶ್ಲೀಲ ಪದವನ್ನು ಬಳಸಿದ್ದಾರೆ, ಕೂಡಲೇ ಅದರ ಬಗ್ಗೆ ಪರಿಶೀಲಿಸಿ ಅಂತ ಅಲ್ಲಿ ಆಗ್ರಹಿಸಿದ್ರು. ಅದಕ್ಕೆ ಸಭಾಪತಿಗಳು ಕೂಡ ಈಗ ಕಾರ್ಯದರ್ಶಿಗೆ ತಿಳಿಸಿದ್ದಾರೆ ಏನಾಗಿದೆ, ಯಾವ ಪದವನ್ನು ಬಳಸಿದ್ರು ಅನ್ನೋದ್ರ ಬಗ್ಗೆ.
ಹೌದು ಸೂಚಿಸಬೇಕು, ವಿರೋಧ ಇಲ್ಲ ಅಂತ ಸೂಚಿಸಬೇಕು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾಗಿ ಅಮಿತ್ ಶಾ ಕೊಟ್ಟಂತ ಸ್ಟೇಟ್ಮೆಂಟ್ ಚರ್ಚೆಗೆ ಕಾರಣವಾಗಿತ್ತು.
ಮೊದಲನೇ ಖಂಡ ಪೀಠಿಗೆ ಶೀರ್ಷಿಕಗಳು ಕಂಡ ಸೇರಿಸುತ್ತವೆ. ಸಚಿವರು
ಮಾನ್ಯ ಸಭಾಧಿಕೃತ ರೂಪದಲ್ಲಿರುವ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಇಪ್ಪತ್ನಾಲ್ಕನ್ನು ಅಂಗೀಕರಿಸಿದರು. ಪ್ರಸ್ತಾವದ ಪರವಾಗಿ ಹೌದು ಅಂತ ಸೂಚಿಸಬೇಕು, ವಿರೋಧ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವದ ಅನ್ನದ ಪರವಾಗಿದೆ, ಪ್ರಸ್ತಾವದ ಅನುಮೋದನೆ, ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕಾರ ವಿಧೇಯಕ ಅನುಮೋದನೆ ದೊರೆತದೆ.
ನಾವೀಗ ದೃಶ್ಯಗಳನ್ನ ತೋರಿಸ್ತಾ ಇದ್ವಿ ಪರಿಷತ್ನಲ್ಲಿ ಏನಾಯಿತು ಅಂತ. ಒಂದ್ ಕಡೆ CT Ravi ಕೂಡ ನೀವು ಅಲ್ಲಿ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಅವರು ಕೂಡ ಬಂದಲ್ಲಿ ಘೋಷಣೆ ಕೂಗ್ತಾ ಇದ್ರು. ಇನ್ನೊಂದ್ ಕಡೆ ಕಾಂಗ್ರೆಸ್ನ ಸದಸ್ಯರು ನಾಗರಾಜ್ ಯಾದವ್ ಕೂಡ ಸೇರಿದ ಹಾಗೆ ಅಲ್ಲಿ ಎಲ್ಲರೂ ಕೂಡ ಸದನದ ಬಾವಿಗಿಳಿತಾರೆ ಪರಿಷತ್ನ ಇದಕ್ಕೆ. ಸೊ ಅದಾದ ನಂತರ ಪರಸ್ಪರ ಘೋಷಣೆ ಕೇಳಿಬರುತ್ತೆ. ಸೊ ಬಹುತೇಕ ಎಲ್ಲರೂ ಕೂಡ ಈ ಕ್ಯಾಮ್ರಾ ಏನಿದೆ ಆ ಕಡೆ ಅಂಬೇಡ್ಕರ್ ಅವರ ಫೋಟೋವನ್ನು ಪ್ರದರ್ಶಿಸಿ ಅಲ್ಲಿ ಘೋಷಣೆಗಳನ್ನು ಕೂಗ್ತಾರೆ. ಈ ಸಂದರ್ಭದಲ್ಲಿ CT Ravi ಅವರು ಅಶ್ಲೀಲ ಪದವನ್ನು ಬಳಸಿದ್ದಾರೆ ಅನ್ನೋ ಆರೋಪವನ್ನು ಕೇಳಿ ಬರ್ತಾ ಇದೆ. ಆದರೆ ಏನು ಆರೋಪ ಏನು ಅನ್ನೋದರ ಬಗ್ಗೆ ವಿಡಿಯೋ ಆಡಿಯೋ ಮೂಲಕ ಈಗ ಪರಿಶೀಲನೆ ಮಾಡಬೇಕಾಗಿದೆ. ಸಭಾಪತಿಗಳು ಈ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೋಡಿ ಅಲ್ಲಿ ನಿಮಗೆ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಉಮಾಶ್ರೀ ಅವರ ಜೊತೆಗೆ Lakshmi Hebbalkar ಕೂಡ ಅಲ್ಲಿ ನಿಂತಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಹೇಳಿಕೆ ಬಂತ, ಆ ಪದವನ್ನು ಬಳಸಲಾಯ್ತಾ ಏನು ಅನ್ನೋದರ ಬಗ್ಗೆ ವಿವರವಾಗಿ ಈಗ Lakshmi Hebbalkar ಮತ್ತು ಉಳಿದ ಸದಸ್ಯರು ಕೂಡ ಕೊಡಬೇಕಾಗುತ್ತೆ. ಯಾವ ಟೈಮ್ನಲ್ಲರೂ ಈ ಪದವನ್ನು ಬಳಸಿದ್ರು, ಈ ಪ್ರತಿಭಟನೆ ನಡುವೆ ಏನಾದರೂ ಮಾತುಗಳು ಬಂತ, ಮಾತಿಗೆ ಮಾತು ಬೆಳೆದಾಗ ಇದು ಈಗ ಪರಿಶೀಲನೆಗೆ ಒಳಪಡಿಸಬೇಕಾಗುತ್ತೆ. ವಿಡಿಯೋ ಮತ್ತು ಆಡಿಯೋನ ಕೂಡ ಚೆಕ್ ಮಾಡೋದಕ್ಕೆ ಈಗ ತಿಳಿಸಲಾಗಿದೆ. ನೀವೀಗ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ CT Ravi ಕೂಡ ಇದ್ದಾರೆ ಈ ದೃಶ್ಯದಲ್ಲಿ. ಹಾಗೆ ಹಿಂಭಾಗದಲ್ಲಿ ನೀವು ಗಮನಿಸಿದ್ರೆ ಅಲ್ಲಿ Lakshmi Hebbalkar ನೋಡಿ, ಮುಂಭಾಗದಲ್ಲಿ CT Ravi ಎರಡು ಫೋಟೋವನ್ನು, ಅಂಬೇಡ್ಕರ್ ಅವರ ಎರಡು ಫೋಟೋನ ಹಿಡಿದು ಅಲ್ಲಿ ಬಿಳಿ ಬಣ್ಣದ ಕುರ್ತಾ ಹಾಕೊಂಡು ನಿಂತಿದ್ದಾರೆ.